ಸುಧಾ ನಿಂದುಟೆ ಒಂದು.
ಸುಮಾರು
ಯಾವ್ದ್ರಿ?
ಎಲ್ಲರೂ
ನೀನು ಫಸ್ಟ್ ಕ್ಲಾಸ್ ಸೆಟ್ಟಿಂಗ್ ಇಟ್ಟು ಬರ್ತಾನೆ, ಕ್ಲಿಯರ್ ಬರುವಂಗೆ.
IB ಭಾಳ ದೊಡ್ಡ ಇತಿಹಾಸ ಅಂದ್ರೆ ಭಾಳ ಹಳೆ IB. ಎಲ್ಲರೂ Gurlapura IB ಅಂತೇಳಿ ಎಲ್ಲರೂ ದೊಡ್ಡ ಅವಾಗೆಲ್ಲ ಚರ್ಚೆ ಆಗ್ತೈತೆ. ಅಂದ್ರೆ Gurlapura IB ಭಾಳ ದೊಡ್ಡ ಹಿಂದಿನ ಕಟ್ಟಿದ್ದು IB ಅಂತೇಳಿ. ಆದ್ರೆ 2004ರಾಗ ನಾವು MLA ಆದ ನಂತರ ಆಮೇಲೆ ಬರ್ಬತ್ತಂದ್ರೆ ಸೊ ಈ ಕಡೆ ಜಾಸ್ತಿ ನಮಗೆ ಅಂದ್ರೆ IB ಕಡೆ ಬಂದು ಇದು ಕೂಡಕ್ಕೆ ಆಗ್ತಿರಕ್ಕಿಲ್ಲ. ಅದಕ್ಕಂದ್ರೆ ಹಂಗೆ ಸ್ವಲ್ಪ ಆಗ ಅಂದ್ರೆ IB ಭಾಳ ಹಾಳು ಹಾಕೋತ ಬರ್ತದೆ, ಅಂದ್ರೆ ಆಗುದಿಲ್ಲ. ಅದಕ್ಕೆ ನಮ್ಮ ಅಂದ್ರೆ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಇದ್ದಾಗ ಅವ್ರಿಗೆ ಹೇಳಿ ಸುಮಾರು 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಆ ಅನುದಾನದಲ್ಲಿ ಭಾಳ ಸುಸಜ್ಜಿತವಾದಂಥ ಕಟ್ಟಡ ನಿರ್ಮಾಣ ಆಯಿತು. ಫರ್ನಿಚರ್ ಮಾಡಕ್ಕೆ ಒಂದೆಲ್ಲ 40 ಅಂದ್ರೆ ಸುಮಾರು 5 ಕೋಟಿ 40 ಲಕ್ಷ ರೂಪಾಯಿದಲ್ಲಿ ಭಾಳ ಚಂದ IB ಗುರ್ಲಾಪುರದಲ್ಲಿ ನಿರ್ಮಾಣ ಆಯಿತು. ಅದಕ್ಕಂದ್ರೆ ಈಗ ನೋಡ್ರಿ ಮೂಡಲಗಿ ತಾಲೂಕಾಯಿತು. ಯಾಕಂದ್ರೆ ಒಂದು ಯಾವ್ದೋ ನಾವು ಸಭಾ ಮಾಡಬೇಕು ಇದು ಮಾಡ್ಬೇಕು ಅಂದ್ರೆ ಅಲ್ಲಿ ಯಾವ ಹಂಗೆ ಜಾಸ್ತಿ ಬಿಲ್ಡಿಂಗ್ ಇರಾಕಿಲ್ಲ. ಆದರೆ ಅಕಸ್ಮಾತ್ ನಾವು ಮೂಡಲಗಿಂದ ಯಾವ್ದೋ ಮೀಟಿಂಗ್ ಮಾಡ್ಬೇಕಂದ್ರು ಇಲ್ಲೊಂದು ಚಲೋ ಅಂತ IB ಆಯ್ತು.
ಮೀಟಿಂಗ್ ಮಾಡೋಕೆ ಅನುಕೂಲ ಆಯ್ತು. ಬೇರೆ ಬೇರೆ ಮತ್ತು ಬೇರೆ ಬೇರೆ ಯಾರೇ ಮೀಟಿಂಗ್ ಮಾಡ್ಬೇಕಂದ್ರು ಇಲ್ಲೆಲ್ಲ ಮೀಟಿಂಗ್ ಮಾಡೋಕೆ ಒಂದು ಸಾರ್ವಜನಿಕ ಭಾಳ ಅನುಕೂಲ ಆಯ್ತು. ಅದಕ್ಕೆ ಎಲ್ಲ ಅಧಿಕಾರಿ ವರ್ಗದವರು ಭಾಳ ಎಲ್ಲ ಅವ್ರು ಸಹಕಾರ ಕೊಟ್ಟು ಇದನ್ನ ನಿರ್ಮಾಣ ಮಾಡೋಕೆ ಅವರು ಭಾಳ ಸಹಕಾರ ಕೊಟ್ಟು ಅವರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಜಯಂತ್ ಶೆಟ್ರ್ ಅವರು, ಸುಧಾಕರ್ ಶೆಟ್ರು ಬಿಲ್ಡಿಂಗ್ ಭಾಳ ಚಲೋ ಕಟ್ಟಿದಾರೆ. ನೀವೆಲ್ಲ ಅಡ್ಡಾಡಿ ನೋಡಿರ್ಬೋದು, ಎಲ್ಲ ನೋಡ್ರಿ. ಮತ್ತೆಲ್ಲ ಕೆಲವೊಂದು ನಮ್ಮ ಮೂಡಲಗಿ ಮಂದಿ ಎಲ್ಲ ಸ್ವಲ್ಪ ನಮ್ಮ ಮ್ಯಾಗ ನಾರಾಜ್ ಆಗಿದ್ರು, IB ಜಲ್ದಿ ಕಟ್ವಾರು, ಅವ್ರಿಗೆಲ್ಲ ಅಡಚಣೆ ಆಗತ್ತೈತೆ. ಯಾಕಂದ್ರೆ ಕಟ್ವಾರ ಅಂತೇಳಿ, ಯಾಕಂದ್ರೆ ಸಂಜೆಗೆಲ್ಲ ಇತ್ತ ಬರ್ತೀರ ಅವರೆಲ್ಲರೂ. ಅದಕ್ಕೆ ಒಟ್ಟ ನಾವು ಕಟ್ವಾರ ಅನ್ನತ್ತಿರು. ಅದಕ್ಕೆ ಮೂಡಲಗಿ ಹಿರಿಯರಿಗೆ ಅದಕ್ಕೆ ವಿಶೇಷ ಇದೊಂದು ಅಂದ್ರೆ ಮನವಾರ ಲೋಕಾರ್ಪಣೆ ಮಾಡಿದ್ವಿ. ಮೂಡಲಿಗಾರೆಲ್ಲ ಲೀಡರ್ಗಳು ಸಂಜೆಗೆ ಇಲ್ಲೇ ಬರ್ರಿ, ಕೂಡ್ರಿ, ಮೀಟಿಂಗ್ ಮಾಡ್ರಿ, ಎಲ್ಲ ಚಲೋ ಆಗ್ತೈತಿ. ಅದಕ್ಕೆ IB ರೈತರಿಗೆ ಎಲ್ಲ ನಮ್ಮ ಜನಕ್ಕೆ ಅಧಿಕಾರಿಗಳಿಗೆ ಅನುಕೂಲ ಆಗಲಿ. ಅದಕ್ಕೆ IB ಇವತ್ತು ನಾವು ಲೋಕಾರ್ಪಣೆ ಮಾಡ್ತಾಯಿದ್ವಿ. ಆಗಸ್ಟ್ 25ನೇ ತಾರೀಕು ಒಂದು ತಾಲೂಕು ಮಟ್ಟದ GOKAK ಮೂಡಲಗಿ ತಾಲೂಕದ ಒಂದು ದೊಡ್ಡ ಸಭೆ ಎಲ್ಲ ಆಫೀಸರ್ ಇಲ್ಲೇ ಮಾಡ್ತೀವಿ. ಅದಕ್ಕೆ ತಮ್ಗೆಲ್ಲರಿಗೂ ಭಗವಂತ ಒಳ್ಳೇದಾಗಲಿ. ಈ ಸಮಾರಂಭದಲ್ಲಿ ನಮ್ಮನ್ನೂ ಕರೆದು ಸತ್ಕಾರ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಿ, ತಮಗೆಲ್ಲ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.